ಈ ಅವಧಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಅಜಾಗರೂಕತೆ ಸೃಷ್ಟಿಯಾಗಿದೆ. ಎಲ್ಲಿ ಅಂದ್ರಲ್ಲಿ ಕೊಲೆಗಳು ನಡೀತಾವೆ, ನಮ್ಮ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೀತಾ ನಡೀತಾ ಇದೆ. ಮೊನ್ನೆ ಬೊಮ್ಮನಹಳ್ಳಿ ಕುಮಾರ್ ಅಂತೇಳಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತ ಒಂದು ಶವವನ್ನು ನೋಡ್ಲಿಕ್ಕೆ, ಶವ ಸಂಸ್ಕಾರ ಮಾಡಲಿಕ್ಕೆ ಅಂತೇಳಿ ಹೊಂಗಾಣಿಗೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ರಾಜಕೀಯ ದುರುದ್ದೇಶವನ್ನು ಇಟ್ಕೊಂಡು ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ, ಮರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಮತ್ತೆ ಆ ಕೊಲೆಯಾದಂಥ ವ್ಯಕ್ತಿಯೂ ಕೂಡ ಒಬ್ಬ ಕಾಂಗ್ರೆಸ್ ಮುಖಂಡ, ಅಚ್ಚಲ್ ಗ್ರಾಮ ಪಂಚಾಯತಿ ಸದಸ್ಯ. ಆ ಕೊಲೆಗೆ ಕಾರಣ ಭೂಮಾಫಿಯಾ ಅಂತೇಳಿ ಸಾರ್ವಜನಿಕರು ಹೇಳ್ತಾರೆ. ಅದೆಷ್ಟು ನಿಜನೋ ಸುಳ್ಳು ಅದನ್ನು ಇನ್ವೆಸ್ಟಿಗೇಷನಲ್ಲಿ ಅದು ಈಗ ಸತ್ಯ ಹೊರಬರಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ರಾಷ್ಟ್ರೀಯ ಅಭಿವೃದ್ಧಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಅಡಿ ನಾಲ್ಕೂವರೆ ಕಿಲೋಮೀಟರ್, ಒಟ್ಟು ಒಂಬತ್ತು ಕಿಲೋಮೀಟರ್ ಅಲ್ಲ,
ಏಳು
ಏಳು ಕಿಲೋಮೀಟರ್ ರಸ್ತೆಯನ್ನು ಕೇಂದ್ರ ಸರ್ಕಾರ ಮೂವತ್ತ್ನಾಲ್ಕು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಕಾಮಗಾರಿ ಪ್ರಗತಿಯಲ್ಲಿದೆ.
ಕನಕಪುರ
ಈ ಕೆಲಸವನ್ನು ಕೆಲವು ಕಾಂಗ್ರೆಸ್ ಕಿಡಿಗೇಡಿಗಳು ರಾಜ್ಯ ಸರ್ಕಾರದ್ದು ನಮ್ಮ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅಂತೇಳಿ ಪ್ರಚಾರ ಮಾಡ್ತಾರೆ. ಇದು ನಮ್ಮ ಎಂ ಪಿ ಅವರಿಗೆ ವಿಚಾರ ನಾವು ಹೇಳಿ ತಿಳಿಸಿದಾಗ ಅಪಪ್ರಚಾರ ಮಾಡಿದ್ರೆ ಇವತ್ತಲ್ಲ ನಾಳೆ ಅವಮಾನ ಅಂತಾರೆ. ನಾನು ಪ್ರಚಾರ ಮಾಡೋ ಸಂದರ್ಭದಲ್ಲಿ ಯಾವತ್ತು ಇನಾಗ್ರೇಟ್ ಮಾಡ್ತೀವೋ ಅವತ್ತು ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತೇಳಿ ನನಗೆ ಉತ್ತರ ಹೇಳಿದ್ರು. ಈ ತಾಲೂಕಿನಲ್ಲಿ ಲಂಚ ತಾಂಡಾಡ್ತಾ ಇದೆ. ಈ ದರ್ಖಾಸ್ತ್ ಕಮಿಟಿ ಅಧ್ಯಕ್ಷರಾದಂಥ ಸುರೇಶ್ ರವರು ಹೇಳ್ತಾರೆ, ಸಾಗುವಳಿ ಚೀಟಿ ಬಗ್ಗೆ ಯಾರೂ ರೈತರು ಒಂದು ರೂಪಾಯಿ ಲಂಚ ಕೊಡಬೇಡಿ, ನಾನೇ ನಿಮ್ಮ ಮನೆಗೆ ಬಂದು ಸಾಗುವಳಿ ಚೀಟಿ ಕೊಡ್ತೀನಿ ಅಂತಾರೆ.
ರಾಜೇಶ್.
ಇದು ಎಷ್ಟು ಮಟ್ಟಿಗೆ ಸತ್ಯ?
ಪ್ರಚಾರ ಮಾಡೋಕ್ಕೆ ಕೇಂದ್ರ ಸರ್ಕಾರದ ಒಂದು ಏನು ಯೋಜನೆ ಇದು, ಇದನ್ನ ತಾವು ಅದನ್ನ ಹೇಳಕ್ಕೆ ಇಷ್ಟಪಡಲ್ಲ. ಆ ಕಾಂಟ್ರಾಕ್ಟ್ದಾರರು ಕೂಡ ಅದನ್ನು ಬೋಲ್ಡ್ ಹಾಕಲ್ಲ, ಇದು ಇಂಥ ಯೋಜನೆ ಅಡಿಯಲ್ಲಿ ಇಷ್ಟು ಕಾಮಗಾರಿ ಮಂಜೂರಾಗಿದೆ ಅಂತ ಹೇಳಿ. ಹಾಗಾಗಿ ಕೇಂದ್ರ ಸರ್ಕಾರದ ಏನು ಯೋಜನೆಗಳನ್ನ ತಾವೆಲ್ಲೂ ಬಾಯ್ಬಿಟ್ಟು ಹೇಳ್ತಾ ಇಲ್ಲ. ತಾವೇನು ಮಾಡ್ತಿದ್ರು ಅಭಿವೃದ್ಧಿ, ಅದರಲ್ಲಿ ಕೇಂದ್ರ ಸರ್ಕಾರದ ಬಹುಪಾಲು ಕೂಡ ಇದೆ ಈ ತಾಲೂಕಿನಲ್ಲಿ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇರೋದು ಕೇಂದ್ರದ ಸಂಪೂರ್ಣ ಹಣ, ಅದು ಅದನ್ನು ಬಳಕೆ ಆಯ್ತಿರೋದು ನಿಮಗೋಸ್ಕರನೇ, ನಿಮ್ಮ ಪಟಲಂಗೋಸ್ಕರನೇ. ಏನು ನಿಮ್ಮ ಪಕ್ಷದ ಅಧ್ಯಕ್ಷಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷಗಳು ಐ ಐದು ವರ್ಷಕ್ಕೆ ನಾಲ್ಕು ಜನ ಮಾಡ್ತೀರಿ, ಐದು ಜನ ಮಾಡ್ತೀರಿ, ಒಂದು ವರ್ಷಕ್ಕೆ ಒಬ್ಬನ ಅಧ್ಯಕ್ಷ ಮಾಡ್ತೀರಿ. ಒಬ್ಬ ಒಂದು ವರ್ಷ ಅಧ್ಯಕ್ಷ ಆದರೆ ಅವನು ಎರಡು ಕೋಟಿನ ಮೂರು ಕೋಟಿನ ಐದು ಕೋಟಿ ಹಣ ಸಂಪಾದನೆ ಮಾಡ್ತಾನೆ.
ಹಿಂದೆ ಒಂದು ಇಪ್ಪತ್ತು ವರ್ಷದಿಂದ ಈ ವ್ಯವಸ್ಥೆ ಇರಲಿಲ್ಲ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇರಲಿಲ್ಲ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಕೇಂದ್ರ ಸರ್ಕಾರ, ಕೇಂದ್ರದ ಎನ್ ಡಿ ಎ ಸರ್ಕಾರದಿಂದ ಯೋಜನೆ ಜಾರಿ ತರುತ್ತೆ. ಅದು ಒಪ್ಕೊಳ್ಳೋದು ತಯಾರಿಲ್ಲ ನೀವು. ಹಾಗಾಗಿ ಎಲ್ಲ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳು ನಮ್ಮ ತಾಲೂಕಿಗೆ ಅನುಕೂಲ ಆಗ್ತಾ ಇದೆ. ನರೇಂದ್ರ ಮೋದಿಯವರ ಸರ್ಕಾರ ದೇಶದಲ್ಲಿ ಸುಭದ್ರ ಸರ್ಕಾರನ ಕೊಡ್ತಾ ಇದೆ. ಹಾಗಾಗಿ ಆಪರೇಷನ್ ಸಿಂಧೂರದ ಮುಖಾಂತರ ನಮ್ಮ ಶಕ್ತಿ ಜಗತ್ತಿಗೆ ಗೊತ್ತಾಗಿದೆ. ಭಾರತ ಅಂದ್ರೆ ಏನು ಅಂತ ನಮ್ಮ ಶಕ್ತಿ ಜಗತ್ತಿಗೆ ಗೊತ್ತಾಗಿದೆ. ಅದು ಕಾರಣ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು. ಹಾಗಾಗಿ ಈ ಸರ್ಕಾರಕ್ಕೆ ಜನ ಹಿಡಿಶಾಪ ಆಗ್ತಾ ಇದ್ದಾರೆ. ಈ ಸರ್ಕಾರ ಮತ್ತು ತೊಲಗಲಿ, ಈ ಯೋಜನೆಗಳು ಬೇಕಾಗಿಲ್ಲ ನಮಗೆ ಅಂತೇಳಿ ಎಲ್ಲ ಹೆಂಗಸುಗಳೆಲ್ಲ ಬಸ್ಸಲ್ಲಿದ್ದಾರೆ. ಯಾವ ಬಸ್ಸಲ್ಲೂ ಕೂಡ ಗಂಡಸು ನೆಮ್ಮದಿ ಓಡೋಕ್ಕಾಗ್ತಾ ಇಲ್ಲ. ಇದು ಕಾರಣ ಈ ಸರ್ಕಾರ. ಎಲ್ಲ ಹೆಣ್ಮಕ್ಳೆಲ್ಲ ನಮಗೆ ಫ್ರೀ ಪಾಸ್ ಅಂತ ಹೇಳಿ ವಾರಕ್ಕೆ ಮೂರು ಸಲ ಟ್ರಿಪ್ ಆಗ್ತಾ ಇದ್ದಾರೆ. ಈ ಸರ್ಕಾರದ ನಾಚಿಕೆ ಆಗಬೇಕು. ಹೆಣ್ಮಕ್ಳನ್ನ ತಂದು ರೋಡ್ ಬಿಟ್ಬಿಟ್ರು ಸರ್ಕಾರ. ಇವರ ಒಂದು ರಾಜಕೀಯ ಒಂದು ಇಚ್ಛಾಶಕ್ತಿಗೆ, ಇವರ ಮತ ಬ್ಯಾಂಕ್ಗೋಸ್ಕರ ಇವರು ಮಹಿಳೆಯರನ್ನ ತಂದು ರಸ್ತೆ ನಿಲ್ಲಿಸ್ಬಿಟ್ರು. ಹಾಗಾಗಿ ಈ ಎಲ್ಲ ಥರದ ಒಂದು ರಾಜ್ಯಕ್ಕೆ ಮತ್ತು ತಾಲೂಕು ಜನಕ್ಕೆ ಬರೀ ವಂಚನೆ ಆಗ್ತಾ ಇದೆ ಇವರಿಂದ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ತೊಲಗಲಿ ಅಂತ ಹೇಳ್ತೆ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತೀನಿ.
ಜೀವಜಲ ನೀರಿನ ಸಮಸ್ಯೆ ಬಹಳಷ್ಟಿದೆ. ಆದರೆ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಎಂ ಪಿ ಅವರು ಹದಿನೆಂಟು ಗ್ರಾಮಗಳಿಗೆ ಈಗಾಗಲೇ ಬೋರ್ವೆಲ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ಕನಕಪುರ ತಾಲೂಕಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಉಪಮುಖ್ಯಮಂತ್ರಿಗಳು ಒಂದು ಗ್ರಾಮಕ್ಕೂ ಒಂದು ಬೋರನ್ನು ಇದುವರೆಗೂ ಕೊಡಿಸಿಲ್ಲ. ಅವರ ಜೀವನ ಮಾಡಬೇಕಾದ್ರೆ ಅಥವಾ ಅವರ ದಿನನಿತ್ಯದ ಜೀವನವನ್ನು ಮುಂದುವರಿಸಬೇಕಾದ್ರೆ ಆ ಪಕ್ಕದ ತೋಟಗಳಿಗೆ ಹೋಗಿ ನೀರು ಹಿಡ್ಕೊ ಬರ್ತಾರೆ. ಉದಾಹರಣೆಗೆ ಕೊತ್ತಿದ್ದ ಗ್ರಾಮ ಇದುವರೆಗೂ ಪಾಪ ಅಲ್ಲಿ ಆ ಒಂದು ಬೋರ್ ವ್ಯವಸ್ಥೆ ಆಗಿಲ್ಲ. ಬಹುಶಃ ಈ ರೀತಿಯಾದಂತಹ ಆಡಳಿತ ವ್ಯವಸ್ಥೆ ಕರ್ ಕನಕಪುರದಲ್ಲಿ ಇದೆ ಅಂದ್ರೆ ಇನ್ನು ಕರ್ನಾಟಕದಲ್ಲಿ ಯಾವ ಮಟ್ಟದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕು. ಜೊತೆಗೆ ಬಹುಮುಖ್ಯವಾದ ಇನ್ನೊಂದು ಮಾಹಿತಿ ಹೇಳ್ತೇನೆ. ಇಡೀ ರಾಮನಗರ ಜಿಲ್ಲೆಯಲ್ಲಿ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಮಾವಿನ ತೋಟ ಜೀವನವನ್ನ ರೈತರು ಜೀವನ ಮಾಡ್ತಾ ಇದ್ದಾರೆ. ಆದರೆ ಎರಡು ವರ್ಷ ಮೂರು ವರ್ಷದಿಂದ ಬೆಳೆ ಸಂಪೂರ್ಣ ವಿಫಲ ಆಗಿದೆ. ಹೋದ ವರ್ಷ ಡಿ ಸಿ ಅವರ ಅಧ್ಯಕ್ಷತೆಯಲ್ಲೇ ಅದೊಂದು ಕ್ರಿಯಾ ಯೋಜನೆಯನ್ನ ಪ್ರಾಬ್ಲಮ್ನ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ವಿ. ಆ ಕೇಂದ್ರ ಸರ್ಕಾರಕ್ಕೆ ಹೋದಾದ್ಮೇಲೆ ನಮ್ಮ ಎಂ ಪಿ ಅವ್ರ ಕಡೆಯಿಂದನೇ ಕಳಿಸಿದ್ವಿ. ಆದ್ರೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಬರ ಅಂತ ಘೋಷಣೆ ಮಾಡಕ್ ಮಾಡ್ಲಿಲ್ಲದ್ರಿಂದ ನಾವು ಪರಿಹಾರ ಕೊಡಕ್ ಬರ್ಲಿಲ್ಲ ಅಂತ ಹೋದ್ ಸರಿನೂ ಲ್ಯಾಪ್ಸ್ ಆಯ್ತು. ಈ ವರ್ಷ ಆಗ್ಲೇ ಶ್ರೀನಿವಾಸಪುರದಂತಹ ಒಂದು ಭಾಗದಲ್ಲಿ ರೈತರಿಗೆ ಬಹಳ ಅನುಕೂಲ ಮಾಡಿಕೊಟ್ಟು ಲೇಟಾಗಿ ಮಾವು ಇಳುವರಿ ಬರೋದ್ರಿಂದ ಪ್ರತಿ ಟನ್ಗೆ ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ನಂಗೆ ಎರಡು ಹೆಕ್ಟೇರ್ಗೆವರೆಗೂ ಐವತ್ತು ಟನ್ವರೆಗೂ ಅವಕಾಶ ಮಾಡಿಕೊಟ್ಟವ್ರೆ. ಇಲ್ಲಿ ಬೇಗನೆ ಇಳುವರಿ ಮುಗಿದೋಗಿದೆ, ಸಂಪೂರ್ಣವಾಗಿ ಬೆಳೆ ತೊಂಬತ್ತೈದು ಪರ್ಸೆಂಟ್ ವಿಫಲ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರದ ಬಹು ಮುಖ್ಯ ಆಯಕಟ್ಟಿನಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ರೈತರನ್ನ ಕರೆದಿ ಸಭೆ ಮಾಡಿ ಅವರ ಸಮಸ್ಯೆಯನ್ನ ನಾವು ಚರ್ಚೆ ಮಾಡಿ ಅವ್ರಿಗೊಂದು ಪರಿಹಾರವನ್ನ ದೊರಕಿಸ್ಕೊಳ್ತಕ್ಕಂಥ ಉದಾರತೆನೇ ಇಲ್ಲ ಅಂತ ಅಂದ್ರೆ, ನೀವು ಆ ಒಂದು ರಾಜಕಾರಣ ಅಂತ ಅಂದ್ರೆ ನಿಮ್ಮ ಮನಸ್ಥಿತಿಯಲ್ಲಿ ಯಾವ ರೀತಿ ಜನಗಳ ಅಭಿವೃದ್ಧಿ, ರೈತರ ಅಭಿವೃದ್ಧಿ, ಶ್ರೀಸಾಮಾನ್ಯನ ಅಭಿವೃದ್ಧಿ, ಅವರ ಜೀವನಕ್ಕೆ ಪೂ- ಪೂರ್ಣವಾದಂತಹ ರೀತಿಯಲ್ಲಿ ಒಂದು ಒಳ್ಳೆ ಅವಕಾಶ ಮಾಡಿಕೊಳ್ಳುವಂತಹ ಮನೋಭಾವನೆ ನಿಮ್ಮಲ್ಲಿ ಇಲ್ಲ ಅಂತ ಈ ಒಂದು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮುಂದೆ ನಾವು ರಾಜೀನಾಮೆಗೆ ಹೋರಾಟ ಮಾಡಬೇಕಾಗ್ತದೆ ಅಂತ ನನ್ನ ಅಭಿಪ್ರಾಯವನ್ನು ಮಾಡ್ತೀನಿ.